1 2 3 4 5 6 ಇದೆ. ಆಕ್ಚುಲಿ ಇಲ್ಲಿ 5 ಇದೆ, ಈಗ ವೇರ್ ಮಾಡಿರೋದು ಒಂದಿದೆ. ಟೋಟಲ್ 6 Meesho dress collections ಇವತ್ತು ತೋರಿಸ್ತಾ ಇದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆದಂತ ಕಲೆಕ್ಷನ್ಸ್. ಜಸ್ಟ್ 200 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಹಾಗಂತ ಎಲ್ಲ 200 ರುಪೀಸ್ ಅಲ್ಲೇ ಇರಲ್ಲ. 200, 300, 400, 500 ಅಪ್ ಟು 700 ವರೆಗೂ ಕೂಡ ಇದಾವೆ. ತುಂಬಾನೇ ಚೆನ್ನಾಗಿದೆ. ಎಲ್ಲ ಕ್ವಾಲಿಟಿ ಹೇಗಿದೆ, ಪ್ರೈಸ್ ಎಷ್ಟು ಇರುತ್ತೆ ಪ್ರತಿಯೊಂದಕ್ಕೂ ಅಂತ ಹೇಳಿ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವು ಕೂಡ ಫುಲ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ಖಂಡಿತವಾಗ್ಲೂ ಗೊತ್ತಾಗತ್ತೆ. ಓಕೆನಾ? ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗ ಆಲ್ರೆಡಿ ನೋಡ್ಕೊಂಡ್ ಬಂದಿದ್ದೀರಾ ತಮ್ನೇಲಲ್ಲಿ ಎಷ್ಟು ಬ್ಯೂಟಿಫುಲ್ ಆದಂತಹ Meesho dress collections ನ ತೋರಿಸ್ತಾ ಇದ್ದೀನಿ ಅನ್ಬಿಟ್ಟು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ನಿಮ್ಗಳಿಗೆ ಎಲ್ಲ ಡ್ರೆಸ್ಗಳದ್ದು ಲಿಂಕ್ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ತುಂಬಾ ಸತಿ ರಿಪೀಟೆಡ್ ಆಗಿ ಕೇಳೋದೊಂದೇನೆ, ಅನಿತಾ ಲಿಂಕ್ ಹಾಕಿ ಲಿಂಕ್ ಹಾಕಿ ಅನ್ಬಿಟ್ಟು. ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರುತ್ತೆ. ಕೆಲವೊಬ್ರಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂದ್ರೆ ಏನು ಅಂತಾನು ಕೂಡ ಕೇಳ್ತೀರಾ, ಪಾಪ ತಪ್ಪೇನಿಲ್ಲ. ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ, ಅವ್ರುಗಳಿಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ನಮ್ದು ವಿಡಿಯೋ ಟೈಟಲ್ ಬರ್ದಿರ್ತೀನಿ ಅಲ್ವಾ, ಅಂದ್ರೆ 200 ರುಪೀಸ್ ಇಂದ ಏನೋ Meesho ಡ್ರೆಸ್ಗಳು ಸಿಗುತ್ತದೆ ಏನೋ ಹಾಕಿರ್ತೀನಿ ಅಲ್ವಾ ವಿಡಿಯೋ ಟೈಟಲ್. ಅಲ್ಲಿ ಮೋರ್ ಅಂತ ಇರುತ್ತೆ ಇಂಗ್ಲಿಷ್ ಅಲ್ಲಿ. ಆ ಮೋರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಟೈಟಲ್ ಮೇಲೆ ನಿಮ್ಗೆ ಅದು ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಆಗುತ್ತೆ. ಅಲ್ಲಿ ಪ್ರತಿಯೊಂದು 1 2 3 4 5 6 ನಾನು ಇವತ್ತಿನ ವಿಡಿಯೋದಲ್ಲಿ ಎಷ್ಟೆಲ್ಲ ತೋರಿಸಿರ್ತೀನೋ ಅದ್ರದ್ದೆಲ್ಲ ಯಾವ್ಯಾವ ಕಲರ್ ಡ್ರೆಸ್ಸು ಅದ್ರ ಕೆಳಗಡೆ ಅದ್ರದ್ದು ಲಿಂಕ್ ಕೊಟ್ಟಿರ್ತೀರಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಡೈರೆಕ್ಟ್ Meesho ಗೆ ಕರ್ಕೊಂಡು ಹೋಗುತ್ತೆ. ಸೊ ಡೈರೆಕ್ಟ್ ನೀವು ಇದೇ ತರ ಡ್ರೆಸ್ಗಳನ್ನ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿನೂ ಇರುತ್ತೆ. ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಅದು ಬಂದ ಮೇಲೆನೆ ದುಡ್ಡು ಕೊಡ್ಬೋದು, ಅಥವಾ ಮುಂದೆನೆ ಪೇಮೆಂಟ್ ಮಾಡ್ತೀರಾ ಅಂದ್ರೆ ಈ ಡ್ರೆಸ್ ಈಗ ನಾನು ಆರ್ಡರ್ ಮಾಡಿದೆ Meesho ದಲ್ಲಿ ಅಂದ್ರೆ ಇದು ಮನೆ ಬಾಗಿಲಿಗೆ ಬರೋದಕ್ಕಿಂತ ಮುಂಚೆನೆ ನಾನು ಆನ್ಲೈನ್ ಪೇಮೆಂಟ್ ಮಾಡಿದೆ ಅಂದ್ರೆ ನನಗೆ ಒಂದು 40ರಿಂದ 50 ರೂಪಾಯಿ ಉಳಿತಾಯ ಆಗುತ್ತೆ. ಓಕೆನಾ? ಪ್ರತಿಯೊಬ್ಬರಿಗೂ ಹಾಗೇನೆ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಒಂದು ಏನ್ ಹೇಳ್ತಾರೆ ಒಂದು 5 to 10% ಏನೋ ಡಿಸ್ಕೌಂಟ್ ಕೊಡ್ತಾರೆ. ಇಲ್ಲ ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ರೆ ಅಲ್ಲಿ ಎಷ್ಟು ಇರುತ್ತೋ ಅಮೌಂಟು ಅಷ್ಟೇ ಕಟ್ಟಬೇಕಾಗುತ್ತೆ. ಬಟ್ ಅದು ಆಸ್ your wish. ಓಕೆನಾ? ಓ, ಇದು ಯಾವುದೋ ಒಂದು ಬಂದಿದೆ, ಓಪನ್ ಮಾಡಬೇಡ ಇರಿ. ತುಂಬಾ ಇದೆ ಕಲೆಕ್ಷನ್ಸು, ಓಪನ್ ಮಾಡಿ ಓಪನ್ ಮಾಡಿ ನೋಡ್ತೀನಿ. ಅಂಡ್ ಮಧ್ಯೆ ಮಧ್ಯದಲ್ಲಿ ಹೋಗ್ಬಿಡುತ್ತೆ 200 ರೂಪಾಯಿಂದ 250 ರೂಪಾಯಿಂದು. ಸ್ಟಾರ್ಟಿಂಗಿಂದಾನೇ ಕಡಿಮೆ ಇದು ಆ ಥರ ಏನು ನಾನು ತೋರಿಸ್ತಾ ಇಲ್ಲ, ಹಾಗಾಗಿ ಮಧ್ಯದಲ್ಲಿ ಯಾರೂ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಓಕೆನಾ? ವಾವ್, ಓ ಈ ಡ್ರೆಸ್ಸಾ? ಇದು ಬಂದು ನನ್ನ ಹತ್ರ ಆಲ್ರೆಡಿ ಇದೆ, ಇದೇ ಥರದ್ದು ಮತ್ತೆ ತರಿಸ್ಕೊಂಡಿದ್ದೀನಿ. ಎಸ್, ನೀವು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, FBಲ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, Anitha Shamanth ಯೂಟ್ಯೂಬ್ ಚಾನಲಲ್ಲಿ ಖಂಡಿತ ನೋಡಿರ್ತೀರ ಈ ಡ್ರೆಸ್ನ. ನೋಡಿ, ಈ ಡ್ರೆಸ್ಸು ತುಂಬಾ ಜನ ಕೇಳ್ತಾ ಇದ್ರಿ, ಅನಿತಾ ಇದನ್ನ ನೀವು Meesho ದಲ್ಲಿ ತಗೊಂಡಿದ್ರಾ ಅಂತ ಹೇಳ್ಬಿಟ್ಟು. ಎಸ್, ಖಂಡಿತವಾಗ್ಲೂ ಹೌದು, ನಾನು ಇದುವರೆಗೂ ಯೂಸ್ ಮಾಡ್ತಾ ಇದ್ನಲ್ವಾ, ಅದು Meesho ದಲ್ಲೇ ನಾನು ತಗೊಂಡಿದ್ದು. ಅದು ಸ್ವಲ್ಪ ಹಳೇದಾಗಕ್ ಬಂತಲ್ವಾ, ಹಳೇದಾಗ್ತಾ ಆಗ್ತಾ ನಾನು ಏನ್ ಮಾಡ್ತೀನಿ ಅಂದ್ರೆ ಡೈಲಿ ವೇರ್ಗೆ ಹಾಕೊಂಡ್ಬಿಡ್ತೀನಿ. ಡೈಲಿ ವೇರ್ಗೆ ಅಂತಾನೆ ಏನು ಹೊಸ ಹೊಸ ಬಟ್ಟೆನ ನಾನು ತೆಗ್ದಿಟ್ಕೊಂಡಿರೋದಿಲ್ಲ. ಈ ತರ ಎಲ್ಲಾದ್ರೂ ಈ ತರ ವಿಡಿಯೋಗಳಿಗೆಲ್ಲ ಶೂಟಿಗೆ ಬೇಕಾಗತ್ತೆ ಅಂತ ತಗೊಂಡಿರ್ತೀನಲ್ವಾ, ಹಾಕಿ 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 ಯೂಸ್ ಮಾಡಿ ಒಂದು 10-20 ಸತಿ ಯೂಸ್ ಮಾಡ್ಬಿಟ್ಟು ಆಮೇಲೆ ಡೈಲಿ ವೇರ್ಗೆ ಹಾಕೊಂತೀನಿ. ಅದು ಹಳೇದಾಯ್ತು, ಹಂಗಾಗಿ ಸೇಮ್ ಪ್ಯಾಟರ್ನ್ ನನ್ಗೆ ಇಷ್ಟ ಇತ್ತು ಈ ಕಲರ್. ಓಕೆನಾ? ಡಬಲ್ ಕಲರ್ ಇದೆ, ಹಂಗಾಗಿ ಅದೇ ಡ್ರೆಸ್ನ ಮತ್ತೆ ತಗೊಂಡಿದ್ದೀನಿ. ಓಕೆನಾ? ನಂದು ಬಂದು ಸೈಜು ಲಾರ್ಜು, ನನಗೆ ಗೊತ್ತಿಲ್ಲ ಇದು ಇನ್ನೂ ಟೈಟ್ ಆಗುತ್ತೋ ಲೂಸ್ ಅಂತೂ ಆಗಲ್ಲ ಬಿಡಿ. ಸೊ ಒಂದು ಮೇ ಬಿ ಟೈಟ್ ಆಗುತ್ತಾ ಕರೆಕ್ಟ್ ಆಗುತ್ತಾ ಅಂದ್ಬಿಟ್ಟು ಈಗ ವೇರ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ. ಅಂಡ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಓಕೆನಾ ಫ್ರೆಂಡ್ಸ್? ನೋಡಿ, ವೇರ್ ಮಾಡಿದ್ದೀನಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಡ್ರೆಸ್ ನೋಡೇ ಇರ್ತೀರಾ ಅಲ್ವಾ Anitha Shamanth ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನೋಡಿ ಇಲ್ಲಿ ತೋರಿಸ್ತೀನಿ, ಹಂಗೇ ಇರಿ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಒಂಥರ ಏನ್ ಹೇಳ್ತಾರೆ, ಪಾಲ್ ಹಲ್ಲ ಹಾಕಿಸ್ತೀವಲ್ಲ ನಾವು, ಆ ಥರ ಹಾಕಿದ್ದಾರೆ. ಮೇ ಬಿ ಚೆನ್ನಾಗಿ ಶೇಪ್ ಕೂರ್ಲಿ ಅಂತ ಅನ್ಸುತ್ತೆ. ಡಬಲ್ ಕಲರ್, ಅದು ಸ್ಕೈ ಬ್ಲೂ ಕಲರು, ಇದು ಬ್ಲೂ ಕಲರು. ಇಲ್ಲಂತೂ ಒಂಥರ ತುಂಬಾ ಚೆನ್ನಾಗಿದೆ, ಲೈಕ್ ವೆಲ್ವೆಟ್ ತರ ಮಾಡಿದ್ದಾರೆ. ಈ ಸ್ಲೀವ್ ಇಂದ ಇದು ತುಂಬಾನೇ ಅಟ್ರಾಕ್ಟ್ ಆಗುತ್ತೆ ನೋಡಿ. ಸ್ಲೀವ್ ತುಂಬಾ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು. ಯಾ, ಅಂಡ್ ಇದಕ್ಕೆ ಯಾವುದೇ ರೀತಿ ವೇಲ್ ಬರೋದಿಲ್ಲ. ವೇಲ್ ಏನಾದರೂ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಸೊ ಇದು ನಾನು ಹಳೇದು ಯೂಸ್ ಮಾಡ್ತಿದ್ನಲ್ಲ, ಅದನ್ನು ತೋರಿಸ್ತೀನಿ ನೋಡಿ. ಯಾ, ಇಲ್ಲಿ ನೋಡಿ, ಸೇಮ್ ಡ್ರೆಸ್ಸು ಹೌದಲ್ವಾ? ನೋಡಿ ಡಿಟ್ಟೋ ಇದೆ. ಇದುವರೆಗೂ ನನ್ನ ಎಷ್ಟು ಸತಿ ಯೂಸ್ ಮಾಡಿದ್ದೀನಿ ಅಂದ್ರೆ ಲೆಕ್ಕನೇ ಇಲ್ಲ ಇದು. ಆದ್ರೂ ಕೂಡ ಸ್ವಲ್ಪನೂ ಅರ್ಧೋಗೋದಾಗ್ಲಿ ಅಥವಾ ಕಲರ್ ಬಿಡೋದಾಗ್ಲಿ ಏನೇನೂ ಆಗಿಲ್ಲ. ಆದ್ರೆ ನಾನಿಲ್ಲಿ ಕೆಳಗಡೆ ಇಲ್ಲಿ ಒಂಥರ ಏನೋ ಕೊಟ್ಟಿದ್ದಾರೆ ಪಾಲ್ ತರ ಅಂತ ಹೇಳಿದೆ ಅಲ್ವಾ, ಅದಿತ್ತು. ಅದನ್ನ ಕಟ್ ಮಾಡಿಸ್ದೆ. ಇದು ತುಂಬಾ ಉದ್ದ ಬಂದಿತ್ತು ನನಗೆ. ಕಟ್ ಮಾಡಿಸ್ಬಿಟ್ಟು ಕೆಳಗಡೆ ಒಂದು ಹೊಲ್ಗೆ ಹಾಕ್ಸಿದ್ದೆ ನಾನು. ಸೊ ಇವಾಗ ಹೊಸದ್ ಬಂದಿದೆಯಲ್ಲ, ಆ ರೀತಿ ಶೇಪ್ ಕೂರಲ್ಲ, ಇದೊಂಥರ ಕೂರುತ್ತೆ ನನಗೆ. ಓಕೆನಾ? ಈಗ ಎರಡು ಡ್ರೆಸ್ ಆಯ್ತು ನನ್ಗಿವತ್ತು. ಎರಡು ಸೇಮ್ ಸಿಮಿಲರ್ ಇದೆ. ಇದನ್ನ ಡೈಲಿ ವೇರ್ಗೆ ಹಾಕೊಂತೀನಿ, ಇದನ್ನ ವಿಡಿಯೋಗೆ ಅಥವಾ ಎಲ್ಲಾದ್ರೂ ಹೋಗಿ ಬರೋದಕ್ಕೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ. ಸೊ ಇದ್ರದ್ದು ಪ್ರೈಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಫಸ್ಟ್ ನೋಡ್ಬಿಡೋಣ. ಮೇ ಬಿ ನಾನು ಇದು 1 ಇಯರ್ ಬ್ಯಾಕ್ ತಗೊಂಡಿದ್ದೆ. 1 ಇಯರ್ ಬ್ಯಾಕ್ ತಗೊಂಡಾಗ ಅದು ಕಾಸ್ಟ್ಲಿ ಇತ್ತು ನನಗೆ, ಇನ್ನೂ ನೆನಪಿದೆ. 500 ಸಮಥಿಂಗ್ ಏನೋ ಇತ್ತು, 500 ಚಿಲ್ಲರೆ ಇತ್ತು. ಬಟ್ ಇವಾಗ ಈ ಡ್ರೆಸ್ ಎಷ್ಟಿದೆ ಗೊತ್ತಾ? ಕೇವಲ 361 ರೂಪಾಯಿ ಇದೆ. 361 ರುಪೀಸ್ಗಿದೆ. ಅದಕ್ಕೋಸ್ಕರನೇ ನಾನು ಮತ್ತೆ ಪಟ್ಟಂತ ಇದು ತಗೊಂಡಿದ್ದು, ಹೆಂಗೂ ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಖಂಡಿತವಾಗ್ಲೂ ತಗೊಳ್ಳಿ, ಓಕೆನಾ? ಬ್ಯೂಟಿಫುಲ್ ಆಗಿದೆ. ಅಂಡ್ ಕ್ವಾಲಿಟಿ ವೈಸ್ ಅಂತೂ 10 out of 10. So thumbs up approved. Description ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡೋದನ್ನ ಮರಿಬೇಡಿ. ಅಂಡ್ ಇದರಲ್ಲೂ ಕಲರ್ಸ್ ಅವೈಲಬಲ್ ಇದೆ. ಮೇ ಬಿ ಒಂದು 3 ಕಲರ್ಸ್ ಸಿಗುತ್ತೆ, ಡಬಲ್ ಕಲರ್ ಎಲ್ಲಾನು, ಓಕೆನಾ? ಸೊ ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಡ್ರೆಸ್ಗೆ ಮೂವ್ ಆನ್ ಆಗೋಣ. ಈ ಡ್ರೆಸ್ಸು ಅಷ್ಟೇ ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ತುಂಬಾ ಜನಗಳು ತಗೊಂಡಿದ್ದಾರೆ Meesho ದಲ್ಲಿ. ನಾನು ಜನಗಳೆಲ್ಲ ಜಾಸ್ತಿ ಯಾವ ತಗೊಂಡಿರ್ತಾರೆ ಅಂಥದ್ನೇ ನೋಡಿ ತರಿಸ್ತೀನಿ. ನೋಡಿ ಈ ಥರ ಇದೆ ಕಾಟನ್ ಡ್ರೆಸ್ಸು, ತುಂಬಾನೇ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಆಗಿದೆ ಮೆಟೀರಿಯಲ್. ಎಸ್ ನೋಡಿ ಈ ಥರ ಇದೆ ಡ್ರೆಸ್. ಇದನ್ನು Meesho ದಲ್ಲಿ ನೀವು ನೋಡಿರ್ತೀರಾ, ಮೇ ಬಿ ಯಾರ ಹತ್ರನಾದ್ರೂ ಇದೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಈ ಥರ ಕಾಣಿಸುತ್ತೆ. ಸೊ ಮೇಲ್ಗಡೆ ಸ್ವಲ್ಪ ಡಿಸೈನ್ ಬಂದಿದೆ. ಆ್ಯಂಡ್ ಇಲ್ಲಿ ಕೆಳಗಡೆ ಎರಡು ಪಾಕೆಟ್ ಕೊಟ್ಟಿದ್ದಾರೆ. ಕೆಳಗಡೆ ಏನಾದರೂ ಡಿಸೈನ್ ಇದೆಯಾ? ಇಲ್ಲ, ಕೆಳಗಡೆ ಏನಿಲ್ಲ. ಆ್ಯಂಡ್ ಬ್ಯಾಕ್ ಸೈಡ್ ಕೂಡ ನೋಡಿ ಫುಲ್ ಖಾಲಿ ಖಾಲಿ ಪ್ಲೇನ್ ವೈಟು, ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ಈ ಫ್ಯಾಬ್ರಿಕ್ ನೋಡ್ತಾ ಇದ್ರೇನೆ ತುಂಬ ಖುಷಿ ಆಗ್ತಾ ಇದೆ. ತುಂಬ ಸ್ಮೂತ್ ಆಗಿದೆ, ನಯಸ್ಸಾಗಿದೆ, ಚೆನ್ನಾಗಿದೆ. ಬಟ್ ಇವಾಗ ವೇರ್ ಮಾಡಿ ನೋಡೋದ್ಕಿಂತ ಮುಂಚೆ ಪ್ರೈಸ್ ಹೇಳ್ಬಿಡ್ತೀನಿ ನಿಮಗೆ, ಯಾಕೆಂದರೆ ಕಡಿಮೆ ಪ್ರೈಸು ಅಂತ ಅಲ್ವಾ. ಎಸ್, ಕಡಿಮೆ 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 ಎಲ್ಲಿದೆ ಕಡಿಮೆ? ಯಾ, 286 ರೂಪಾಯಿ ಅಷ್ಟೇ, 286 ರುಪೀಸ್ ಇದೆ. ನೀವು ಕ್ಲಿಕ್ ಮಾಡಿದಾಗ ಕೆಲವೊಮ್ಮೆ ಅದು 250 ಆದರೂ ಆಗಿರ್ಬೋದು, ಕೆಲವೊಮ್ಮೆ 300 ಆದರೂ ಆಗಿರ್ಬೋದು. ಅದನ್ನು ಕೂಡ ಕಮೆಂಟ್ ಮಾಡ್ತಾ ಇದ್ರು ಕೆಲವೊಬ್ರು, ಅನಿತಾ ನೀವು ನೋಡಿದ್ರೆ ಇಷ್ಟೇ ಇರ್ತೀರಾ, ಅಲ್ಲಿ ಇನ್ನೂ ಕಡಿಮೆಗಿದೆ ಅಂತಾರೆ, ಅದು ಹಂಗಾದ್ರೆ ಕಡಿಮೆ ಕ್ವಾಲಿಟಿನಾ, ಅಥವಾ ನೀವು ಇಲ್ಲಿ 280 ಹೇಳಿದ್ರೆ ನಮಗೆ 300 ತೋರಿಸ್ತಾ ಇದೆ, ಅದೇಂಗ್ ವ್ಯತ್ಯಾಸ ಆಗುತ್ತೆ ಅಂದ್ಬಿಟ್ಟು. ಅದು ನಾನು ಮಾಡೋದಲ್ಲ, ಓಕೆನಾ. Meesho ದಲ್ಲಿ ಪ್ರತಿದಿನ 10, 20 ರೂಪಾಯಿ, 30 ರೂಪಾಯಿ ವೇರಿಯೇಷನ್ ಆಗ್ತಾನೆ ಇರುತ್ತೆ. ಸೊ ಹಂಗಾಗಿ ಅದು ಅಷ್ಟು ತೋರಿಸುತ್ತೆ ಅಷ್ಟೇನೆ. ಸೊ ಪಟ್ಟಂತ ವೇರ್ ಮಾಡ್ಕೊಂಬತ್ತೀನಿ, ಆಗ ಫಿಟ್ ಹೆಂಗ್ ಕಾಣಿಸುತ್ತೆ ಅಂದ್ಬಿಟ್ಟು ನೋಡ್ಬೋದು.
ಫ್ರೆಂಡ್ಸ್ ನೋಡಿ, ಇಲ್ಲಿ ವೇರ್ ಮಾಡಿ ನೋಡ್ತಾ ಇದ್ದೀನಿ. ನನ್ಗೆ ಯಾಕೋ ಈ ಪ್ಯಾಕೆಟ್ ಕೊಟ್ಟಿರೋದಕ್ಕೆ ಇಷ್ಟನೇ ಆಗ್ತಾ ಇಲ್ಲ. ಒಂಥರ ಸ್ಕೂಲ್ ಡ್ರೆಸ್ ಥರ ಕಾಣಿಸ್ತಾ ಇದೆ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ. ಫ್ಯಾಬ್ರಿಕ್ ಚೆನ್ನಾಗಿದೆ, ಬಟ್ ಯಾಕೋ ನನಗೆ ನನ್ನ ಮೈ ಮೇಲೆ ಇದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನ್ನಿಸ್ತಾ ಇದೆ ನನಗೆ. ಏನೋ ಒಂಥರ ನರ್ಸ್ಕೊಂಡಂಗೆ ಕಾಣಿಸ್ತಾ ಇದ್ದೀನ, ಏನೋ ಒಂಥರ ಫೀಲ್ ಆಗ್ತಾ ಇದೆ, ಅಷ್ಟೊಂದು ಲುಕ್ಕಾಗಿ ಕಾಣಿಸ್ತಾ ಇಲ್ಲ ನನಗೆ. ಬಟ್ ನೀವು ಹೇಳಬೇಕು, ಇದು ಇಟ್ಕೊಳ್ಳ ಅಥವಾ ವಾಪಸ್ ಕೊಡ್ಲಾ, ನನಗೊಂದು ಗೊತ್ತಾಗ್ತಾ ಇಲ್ಲ. ಸೊ ನೋಡಿ ಹೇಗೆ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ. ಸೊ ನೀವು ತುಂಬ ಜನ ಇಟ್ಕೊಳ್ಳಿ ಅಂತ ಅಂದರೆ ನೋಡಿ ಟ್ರೈ ಮಾಡ್ತೀನಿ. ಅದು ಇದೆಲ್ಲ ಲೂಸ್ ಆಗ್ತಾ ಇದೆ, ಮೇ ಬಿ ಇದೆಲ್ಲ ಟೈಟಾಗಿ ಇಡ್ಸ್ಕೊಂಡ್ರೆ ಏನಾದರೂ ಚೆನ್ನಾಗಿ ಕಾಣಿಸುತ್ತಾ ಏನು ಗೊತ್ತಿಲ್ಲ. ಆ್ಯಂಡ್ ವೇಲ್ ಕೂಡ ಇಲ್ಲ, ಹಾಗಾಗಿ ನನಗೆ ಅಷ್ಟೊಂದು ಲೈಕ್ ಆಗ್ತಾ ಇಲ್ಲ ಇದು. ಆ್ಯಂಡ್ ಪ್ರೈಸ್ ಇದು ಕೇಳಿದೆ ಅನ್ಸುತ್ತೆ ಅಲ್ಲ, 200 ಸಮಥಿಂಗ್ ಏನೋ ಹೇಳಿದ್ದೀನಿ ಅಲ್ವಾ. ಸೊ ಅಷ್ಟೇ ಇದಕ್ಕೆ ಪರ್ಚೇಸ್ ಮಾಡೋದಾದ್ರೆ ಮಾಡಿ. ಬಟ್ ನನಗೆ ಮೈ ಮೇಲೆ ಅಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ, ಬಟ್ ಕ್ವಾಲಿಟಿ ಸಖತ್ತಾಗಿದೆ, ಓಕೆನಾ. ಸೊ ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಡ್ರೆಸ್ಗೆ ಮೂವ್ ಆನ್ ಆಗಿಬಿಡೋಣ. ನೆಕ್ಸ್ಟ್ ಡ್ರೆಸ್ ಬಂದು ಇದಂತೂ ನೀವು ಎಲ್ಲರ ಹತ್ರನೂ ನೋಡಿರ್ತೀರ, ಅದರಲ್ಲೂ ಯೂಟ್ಯೂಬರ್ಸ್ಗಳ ಹತ್ರ ಸಾಕಷ್ಟು ಜನದ ಹತ್ರ ಈ ಡ್ರೆಸ್ ಇದೆ. ಸೊ ಅಂದ್ರೆ ವಿಡಿಯೋ ಶೂಟಿಂಗ್ ಎಲ್ಲ ಬೇಕಲ್ವಾ ಡೈಲಿ ಬಟ್ಟೆಗಳು, ಈಗ ವಿಡಿಯೋದಲ್ಲಿ ಬರ್ತಾರೆ ಅಂದ್ರೆ ಸೊ ಅದಕ್ಕೂ ಜನಗಳು ತಪ್ಪಾಗೆ ಕಮೆಂಟ್ ಹಾಕಿರ್ತಾರೆ, ನಿಮ್ಮ ಹತ್ರ ಇದೊಂದೇ ಡ್ರೆಸ್ ಇರೋದು, ಯಾವಾಗ್ಲೂ ಅದನ್ನೇ ಹಾಕೊಂತೀರಾ ಅಂದ್ಬಿಟ್ಟು. ಪಾಪ ಆ ಉದ್ದೇಶದಿಂದ ಎಷ್ಟೋ ಜನ ಯೂಟ್ಯೂಬರ್ಸು ಅಂದ್ರೆ ಬೇರೆ ಬೇರೆ ಡ್ರೆಸ್ಗಳನ್ನು ಪರ್ಚೇಸ್ ಮಾಡೋದು ಉಂಟು. ಅಂದ್ರೆ ಇದಕ್ಕೆ ಪ್ಯಾಂಟು, ವೇಲು, ದುಪ್ಪಟ್ಟ ಎಲ್ಲ ಬರುತ್ತೆ. ಆ್ಯಂಡ್ ತುಂಬಾ ಜಾಸ್ತಿ ಪ್ರೈಸ್ ಕೂಡ ಇಲ್ಲ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ ಅಂದ್ಬಿಟ್ಟು ಎಲ್ಲ ಮೆನ್ಷನ್ ಮಾಡಿದ್ರು, ಹಂಗಾಗಿ ನಾನು ತಗೊಂಡಿದ್ದೀನಿ. ನೋಡಿ ಇದೇ ಡ್ರೆಸ್ಸು. ವಾವ್, ಇದೊಂಥರ ಮಿಣಿ ಮಿಣಿ ಮಿಂಚ್ತಾ ಇದೆ, ಸ್ಯಾಟಿನ್ ಸಿಲ್ಕ್ ಥರ ಚೆನ್ನಾಗಿದೆ. ಆ್ಯಂಡ್ ಈ ಡ್ರೆಸ್ಗೆ ಇದು ಪ್ಯಾಂಟ್ ನೋಡಿ, ಯಾ ಪ್ಯಾಂಟಲ್ಲಿ ಕೆಳಗಡೆ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಂಡ್ ಇದಕ್ಕೆ ವೇಲು ನೋಡಿ, ಇದು ಚೆನ್ನಾಗಿದೆ, ಒಂಥರ ಆಪೋಸಿಟ್ ಕಲರ್ ಕೊಟ್ಟಿದ್ದಾರೆ, ಪಿಂಕ್ ಕಲರ್ ವೇಲ್ ಕೊಟ್ಟಿದ್ದಾರೆ. ವಾವ್, ಲೆಂತಿ ಆಗಿದೆ, ವೇಲ್ ಚೆನ್ನಾಗಿದೆ. ಓಕೆನಾ, ವೇರ್ ಮಾಡ್ತೀನಿ. ನನ್ಗೆ ಯಾಕೋ ಈ ಡ್ರೆಸ್ಸು ಟೈಟ್ ಆಗುತ್ತಾ ಅಂತ ಫೀಲ್ ಆಗ್ತಾ ಇದೆ. ಇಲ್ಲಿ ನೋಡಿದ ತಕ್ಷಣ ನನಗೆ ಗೊತ್ತಾಗ್ಬಿಡುತ್ತೆ, ಇದೇನೋ ಕೊಟ್ಬಿಟ್ಟಿದಾರಲ್ಲ. ಒಂದು second. Thanks for purchasing our product. If you are satisfied from our quality and price, so you can write your precious review. Rating 5 star, screenshot and UPI ID send WhatsApp to get up to ₹20 ಅಂತೆ. ನೋಡಿ ಏನೋ ಒಂದಿದೆ ಇಲ್ಲಿ, ಓದ್ಬಿಡ್ತೀನಿ. ಸೊ ಇಲ್ಲಿ Meesho ದಲ್ಲಿ ಪರ್ಚೇಸ್ ಮಾಡಿದ್ಕೆ ಅವ್ರೇನೋ ಒಂದು ರಿವ್ಯೂ ಹಾಕಿ ಚೆನ್ನಾಗಿದೆ ಅಂತ ಅಂದ್ರೆ ಅಂತ ಹೇಳಿದ್ದಾರೆ. ನಾವೇನಾದ್ರೂ 5 ಸ್ಟಾರ್ ಕೊಟ್ರೆ, ಈ ಡ್ರೆಸ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು 5 ಸ್ಟಾರ್ ಕೊಟ್ರೆ, ಸೊ ಅದನ್ನ ಸ್ಕ್ರೀನ್ ಶಾಟ್ ತೆಗೆದು ಇಲ್ಲಿ ಒಂದು ವಾಟ್ಸ್ಆಪ್ ನಂಬರ್ ಕೊಟ್ಟಿದ್ದಾರೆ, ಓಕೆನಾ. ಆ ವಾಟ್ಸ್ಆಪ್ ನಂಬರ್ಗೆ ಸೆಂಡ್ ಮಾಡಿದ್ರೆ ನಮಗೆ 20 rupees get up to 20 rupees. Okay, so 20 rupees ಸಿಗುತ್ತಂತೆ ನಮಗೆ ಕ್ಯಾಶ್ ಬ್ಯಾಕ್ ತರ, ಓಕೆನಾ. ಸೊ ಈ ರೀತಿ ನಿಮ್ಗೆ ಏನಾದ್ರು ಬಂದ್ರೆ ಚೆನ್ನಾಗಿತ್ತು ಪ್ರಾಡಕ್ಟ್ ಅಂದ್ಬಿಟ್ಟು ಚೆನ್ನಾಗಿದ್ರೆ ಆ ಸ್ಕ್ರೀನ್ ಶಾಟ್ ಹಾಕಿ ಕಳಿಸಿ, 20 ರೂಪಾಯಿ ನಿಮಗೂ ಸೇವ್, ಅಂದ್ರೆ 20 ರೂಪಾಯಿ ವಾಪಸ್ ಅಮೌಂಟ್ ಬರುತ್ತೆ, ಜೊತೆಗೆ ತಗೊಳ್ಳೋರ್ಗೂ ಹೆಲ್ಪ್ ಆಗುತ್ತೆ, ಓಕೆನಾ. ಸೊ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಖಂಡಿತವಾಗ್ಲೂ ಚೆನ್ನಾಗಿದೆ. ಬಟ್ ನೋಡೋಣ, ಟ್ರೈ ಮಾಡ್ತೀನಿ, ವೇರ್ ಮಾಡಕ್ಕೆ ಟ್ರೈ ಮಾಡ್ತೀನಿ, ಆದ್ರೆ ಹಾಕೊಂತೀನಿ, ಟೈಟ್ ಆದ್ರೆ ಹಾಕೊಳ್ಳಲ್ಲ. ಅದಾದ್ಮೇಲೆ ಪ್ರೈಸ್ ಹೇಳ್ತೀನಿ ನಿಮ್ಗೆ, ಸರಿನಾ ಫ್ರೆಂಡ್ಸ್. ನೋಡಿ ವೇರ್ ಮಾಡಿದ್ದೀನಿ, ನನ್ ಗೆಸ್ ಕರೆಕ್ಟ್ ಆಗೇ ಇತ್ತು, ನಂಗೆ ಟೈಟ್ ಆಗುತ್ತೆ ಅಂದೆ ಅಲ್ವಾ. ನೋಡಿ ಇಲ್ಲಿ ಚೆಸ್ಟ್ ಹತ್ರನೂ ಟೈಟು, ಇನ್ನ ಮುಂದೆ ಟಮ್ಮಿ ಹತ್ರನೂ ಟೈಟು, ಎಲ್ಲ ಕಡೆ ಟೈಟ್ ಆಗ್ತಾ ಇದೆ ನನಗೆ. ಸೊ ಮೇ ಬಿ ಇದು ಲಾರ್ಜೇ ಇದೆ, ಬಟ್ ನನಗೆ ಎಕ್ಸೆಲ್ ಬೇಕು ಅನ್ಸುತ್ತೆ. ಒಂದೊಂದು ಅಷ್ಟೇನೆ, ಕರೆಕ್ಟ್ ಸೈಜ್ ಇದ್ರೂ ಕೂಡ ನಮ್ಗೆ ಆಗೋದಿಲ್ಲ, ಆ ರೀತಿ ಸ್ಟಿಚ್ ಮಾಡಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ಕ್ವಾಲಿಟಿ ಅಂತೂ extraordinary, 10 out of 10. So thumbs up, approved. ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ. ಆ್ಯಂಡ್ ಒಂದ್ಸತಿ ನಿಂತ್ಕೊಂಡು ತೋರಿಸ್ತೀನಿ, ಬಟ್ ಸ್ವಲ್ಪ ಅಸಹ್ಯವಾಗಿ ಕಾಣಿಸ್ತಾ ಇದೆ ಟೈಟ್ ಆಗಿರೋದ್ರಿಂದ ನನಗೆ. ಸೊ ನೋಡಿ ಈ ರೀತಿ ಇದೆ. ಪ್ಯಾಂಟ್ ವೇರ್ ಮಾಡಿಲ್ಲ, ನಂದು ಮಾಮೂಲಿ ವೈಟ್ ಲೆಗಿನ್ಸ್ ಹಾಕಿದ್ದೀನಿ. ಇದ್ರದ್ದೇ ವೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಡ್ರೆಸ್ಸು. ಸೊ ನೋಡಿ ಈ ರೀತಿಯಾಗಿದೆ. ಆ್ಯಂಡ್ ಕಡಿಮೆ ಪ್ರೈಸು, ಅದರಲ್ಲೂ ವಿತ್ ಪ್ಯಾಂಟ್ ಬಂದಿದೆ ಅಂದರೆ ಆರಾಮ್ಸೆ ತೊಗೋಬೋದು, ಅಷ್ಟು ಚೆನ್ನಾಗಿರೋ ಪ್ಯಾಂಟ್ ಬಂದಿದೆ. ನಾನಿಲ್ಲಿ ಲೆಗಿನ್ಸ್ನೇ ಹಾಕ್ಕೊಂಡಿದ್ದೀನಿ ಅಷ್ಟೇ, ಓಕೆನಾ. ಸೊ ಇದ್ರದ್ದು ಪ್ರೈಸ್ನ ನೋಡೋದಾದರೆ ನಿಮಗೆ ದುಪ್ಪಟ್ಟ, ಜಸ್ಟ್ ಟಾಪು ಮತ್ತು ಏನು ಪ್ಯಾಂಟು ಎಲ್ಲ ಸೇರಿ 479 ರೂಪಾಯಿ, ಓಕೆನಾ. ಇದನ್ನ ನಾನೇನು ಅಂದರೆ ರಿಟರ್ನ್ ಕೊಡೋದಿಲ್ಲ, ಅಂದರೆ ಬೇಡ ಅಂದ್ಬಿಟ್ಟು ಏನು ವಾಪಸ್ ಹಾಕೋದಿಲ್ಲ, ಎಕ್ಸ್ಚೇಂಜ್ ತೊಗೋತೀನಿ. ಈಗ ಲಾರ್ಜ್ ತೊಗೊಂಡಿದ್ದೀನಲ್ಲ, ಇದನ್ನ ಎಕ್ಸೆಲ್ ತೊಗೊಂಡ್ರೆ ಪರ್ಫೆಕ್ಟಾಗಿ ಕೂರುತ್ತೆ ನನಗೆ, ಆಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಯಾಕೆಂದರೆ 480 ರೂಪಾಯಿಗೆ ಹಿಂಗೆ ಫುಲ್ ಸೆಟ್ ಡ್ರೆಸ್ ಸಿಗಬೇಕಲ್ಲ, ಓಕೆನಾ. ಸೊ ತುಂಬ ಚೆನ್ನಾಗಿದೆ, ಯಾರಿಗಾದ್ರೂ ಇಷ್ಟ ಆದರೆ ಪರ್ಚೇಸ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್ ನೋಡಿ, ಇದು ಸಖತ್ ಟೈಟ್ ಆಗ್ತಾ ಇದೆ ನನಗೆ. ಅದರಲ್ಲಿ ಇಲ್ಲಿ ಮಧ್ಯದಲ್ಲಿ ಟಮ್ಮಿ ಹತ್ರ ಅಂತೂ ಸಖತ್ ಟೈಟ್ ಆಗ್ತಾ ಇದೆ, ಹಂಗಾಗಿ ವಾಪಸ್ ಕೊಡ್ತೀನಿ. ಬಟ್ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ ನೋಡಿ, ಇಲ್ಲಿವರೆಗೂ ಬರುತ್ತೆ, ಫುಲ್ ಲೆಂತಿ ಇಲ್ಲ, ಲೈಕ್ ಕುರ್ತಾ ಟಾಪ್ ಎಲ್ಲ ಬರುತ್ತಲ್ವ ಆ ರೀತಿ. ಇದಕ್ಕೆ ಲೆಗ್ಗಿನ್ಸ್ ಹಾಕೊಂತೀವಿ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಟ್ಟಾರೆ ನನಗಂತೂ ತುಂಬ ಟೈಟ್ ಇದೆ, ಚೆನ್ನಾಗೂ ಕಾಣಿಸ್ತಾ ಇಲ್ಲ. ಬೇಗ ಬಿಚ್ಚಿಬಿಟ್ಟು ಎಕ್ಸ್ಚೇಂಜ್, ರಿಟರ್ನ್ ಹಾಕಲ್ಲ, ಎಕ್ಸ್ಚೇಂಜ್ ತಗೋತೀನಿ. ಇದರಲ್ಲಿ ಸ್ವಲ್ಪ ಲಾರ್ಜೇನೆ, ಬಟ್ ಆದರೂ ಟೈಟ್ ಆಗ್ತಾ ಇದೆ. ಸೊ ನಾನೇನಾದರೂ ಎಕ್ಸೆಲ್ ತಗೊಂಡೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಆ್ಯಂಡ್ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಇಷ್ಟು ಕಡಿಮೆ ದುಡ್ಡಿಗೆ ಇಷ್ಟು ಚೆನ್ನಾಗಿರೋದು ಕೊಡ್ತಾರೆ ಅಂದರೆ ಗ್ರೇಟು Meesho, ಓಕೆನಾ. ಸೊ ಒಂದ್ಸತಿ ಹೇಳ್ಬಿಡ್ತೀನಿ ಇದ್ರದ್ದು ಪ್ರೈಸ್ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಯಾ, ಬ್ಲ್ಯಾಕ್ ಕಲರ್ ಅಲ್ವಾ? ಸೊ ಇದರಲ್ಲಿ ಬ್ಲ್ಯಾಕ್ ಒಂದೇನೇ ಇರೋದು, ನಿಮಗೆ ಬೇರೆ ಆಪ್ಷನ್ ಇಲ್ಲ. ಬ್ಲ್ಯಾಕ್ ಕಲರ್ ಇಷ್ಟಪಡೋರು, ಸಾರಿ ಇದೆ, ಬ್ಲ್ಯಾಕ್ ಮಾತ್ರ ಅಲ್ಲ, ರೆಡ್ ಇದೆ. ಹಾಂ, ರೆಡ್ಡು ಬ್ಲ್ಯಾಕ್ ಅಷ್ಟೇನೆ, ಓಕೆನಾ. 231 ರುಪೀಸ್ ಇದೆ, ಬರೀ 231 ರೂಪಾಯಿಗೆ ಇಷ್ಟು ಬ್ಯೂಟಿಫುಲ್ ಆದಂಥ ಡ್ರೆಸ್ ಇದೆ. 10 out of 10 quality wise ಅಂತೂ ಸಖತ್ತಾಗಿದೆ. ಬಟ್ ನನಗೆ ಸೈಜ್ ಇಶ್ಯೂ ಆಗ್ತಾ ಇದೆ ಅಷ್ಟೇನೆ, ಓಕೆನಾ. ಆ್ಯಂಡ್ ಇದರಲ್ಲಿ ಪ್ಯಾಂಟ್ ಕೂಡ ತೋರಿಸಿರ್ತಾರೆ, ವೈಟ್ ಕಲರ್ ಪ್ಯಾಂಟ್ ಯಾವುದೋ ಡಿಸೈನ್ ಇರುವಂಥದ್ದು. ಆದರೆ ಖಂಡಿತ ಹೇಳ್ತೀನಿ ಪ್ಯಾಂಟ್ ಬರಲ್ಲ, ಓಕೆನಾ. ವಿತೌಟ್ ಪ್ಯಾಂಟು ಜಸ್ಟ್ ಈ ರೀತಿ ಟಾಪ್ ಬರುತ್ತೆ. ಸೊ ಕಾಲೇಜ್ಗೆ ಹೋಗೋ ಹುಡುಗಿರು ಯಾರಾದರೂ ಇದ್ದೀರಾ ಅಂದರೆ ಖಂಡಿತ ಪರ್ಚೇಸ್ ಮಾಡಿ. ಆ್ಯಂಡ್ ನಮ್ಮಂಥ ಏಜ್ ಆಗಿರೋ ಆಂಟಿದಿರು ಇದ್ದೀರಾ ಅಂದರೆ ಖಂಡಿತ ಪರ್ಚೇಸ್ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ಡ್ರೆಸ್ಗೆ ಮೂವ್ ಆನ್ ಆಗಿಬಿಡೋಣ. ಓಕೆ, ಸೊ ಇವಾಗ ಇನ್ನೊಂದು ಡ್ರೆಸ್ನ ಓಪನ್ ಮಾಡ್ತಾ ಇದ್ದೀನಿ. ಇದಂತೂ ತುಂಬ ಚೆನ್ನಾಗಿದೆ, ಓಕೆನಾ. ಅಂದರೆ ಏನು ಹೇಳ್ತಾರೆ, ಫೋಟೋದಲ್ಲಿ, Meesho ಫೋಟೋದಲ್ಲಿ ಸಖತ್ತಾಗಿದೆ. ಇದನ್ನ ತಗೋಬೇಕು ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೆ, ಫೈನಲಿ ಇವತ್ತು ತಗೊಂಡಿದ್ದೀನಿ. Because ಸ್ವಲ್ಪ ಕಾಸ್ಟ್ಲಿ ಡ್ರೆಸ್ ಇದು, ಓಕೆನಾ. ಸೊ ನನಗೆ ಆನ್ಲೈನಲ್ಲಿ ಹೇಗೆ ಅಂದರೆ ಈ ಥರ ಒಂದು 300 ರೂಪಾಯಿ, 400 ರೂಪಾಯಿ, 200 ರೂಪಾಯಿಗೆಲ್ಲ ತೊಗೊಂಡ್ಬಿಡ್ತೀನಿ. ಸ್ವಲ್ಪ ಒಂದು 600, 700, 1000 ರೂಪಾಯಿಗೆ ಹೋಗ್ತಾ ಹೋಗ್ತಾ ಭಯ ಆಗ್ಬಿಡುತ್ತೆ, ಅಂದರೆ ಚೆನ್ನಾಗಿರೋದು ಬರುತ್ತಾ ಇಲ್ವಾ. ಸೊ ಈ ರೀತಿ ಟೆನ್ಷನ್ ಮಾಡ್ಕೊಂಡು ತೊಗೊಂಡೇ ಇರೋದಿಲ್ಲ. ಬಟ್ ನೋಡೋಣ ಇವತ್ತು ಹೆಂಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಯಾ, ವಾವ್, ವೇಲು, ಇದು ವೇಲ್ ಬಂದಿದೆ, ಇದು ಟಾಪ್ ಬಂದಿದೆ. ಮೊದಲು ಈ ಕತ್ರಿನ ಈ ಕಡೆ ಇಟ್ಬಿಡ್ತೀನಿ. ಎಸ್, ಒಂದು ಸೆಕೆಂಡ್ ಇರಿ. ಈ ಡ್ರೆಸ್ಸು ನೀವು ಕೂಡ ನೋಡಿರ್ತೀರಾ ಅನ್ಕೊಂಡಿದ್ದೀನಿ. ನೋಡಿ, ಲೆಂತಿಯಾಗಿ ಮ್ಯಾಕ್ಸಿ ಡ್ರೆಸ್ ಇದು ಚೆನ್ನಾಗಿದೆ. ಫ್ಲೋರಲ್ ಲೆಂತು ಸಖತ್ತಾಗಿದೆ. ಸ್ಲೀವ್ ನೋಡಿ, ಫುಲ್ ಸ್ಲೀವ್ ಕೊಟ್ಟಿದ್ದಾರೆ. ಆ್ಯಂಡ್ ಹಿಂದೆ ಕಟ್ಟಲಿಕ್ಕೆ ಏನು ಹೇಳ್ತಾರೆ ಟ್ಯಾಗ್ ಕೊಟ್ಟಿದ್ದಾರೆ. ಒಟ್ಟಾರೆ ಫ್ರಂಟ್ ಕೂಡ ಇದೇ ಡಿಸೈನ್ ಇರುತ್ತೆ ಆ್ಯಂಡ್ ಬ್ಯಾಕ್ ಕೂಡ ಓವರ್ ಆಲ್ ಇದೇ ಡಿಸೈನ್ ಇರುತ್ತೆ, ಓಕೆನಾ? ಆ್ಯಂಡ್ ಇದಕ್ಕೆ ದುಪ್ಪಟ್ಟ ಬಂದು ನೋಡಿ ಇದಿರತ್ತೆ. ಆ್ಯಕ್ಚುಲಿ ನಾನು ಈ ಡ್ರೆಸ್ನ ದುಪ್ಪಟ್ಟ ನೋಡಿನೇ ಇಷ್ಟಪಟ್ಟಿದ್ದು, ಲೈಕ್ ಸ್ಯಾರಿ ಥರ, ಓಕೆನಾ? ಈಗೆಲ್ಲ ಏನು ಪ್ರಿಂಟೆಡ್ ಮೈಸೂರು ಕ್ರೀಪ್ ಸಿಲ್ಕ್ ಸ್ಯಾರಿ ಬರ್ತಾ ಇದಾವೆ ನೋಡಿ. ಸೊ ಈ ರೀತಿಯಾಗಿ ಅದರಲ್ಲೂ ಈ ಕಲರ್ ಅಂತೂ ತುಂಬಾ ಟ್ರೆಂಡಿಂಗು, ತುಂಬಾ ವೈರಲ್ ಆಗ್ತಾ ಇದೆ. ಆ್ಯಂಡ್ ಈ ವೇಲಿಂದನೇ ಈ ಡ್ರೆಸ್ಗೆ ಓವರ್ ಆಲ್ ಏನು ಹೇಳ್ತಾರೆ ಲುಕ್ ಜಾಸ್ತಿ ಕೊಡುತ್ತೆ. ಆ್ಯಂಡ್ ಈ ಬಾರ್ಡರ್ ಅಂತೂ ಸಖತ್ ಚೆನ್ನಾಗಿದೆ. ಇದು ವೇಲಿಂದು ಹಾಕೊಂತೀನಿ, ಹಾಕೊಂಡಾಗ ನಿಮ್ಗೆ ಹೆಂಗ್ ಕಾಣಿಸುತ್ತೆ ಅಂತ ಗೊತ್ತಾಗುತ್ತೆ. ಅದಾದ್ಮೇಲೆ ಪ್ರೈಸ್ ಕೂಡ ಹೇಳ್ತೀನಿ. ಬಟ್ ಕ್ವಾಲಿಟಿ ವೈಸ್ ಅಂತೂ 10 ಔಟ್ ಆಫ್ 10 ಖಂಡಿತವಾಗ್ಲೂ ಕೊಡ್ತೀನಿ. ಅಪ್ರೂವ್ಡ್, ಥಮ್ಸ್ ಅಪ್, ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ, ಓಕೆನಾ? ಹಾಕೊಂಡ್ಬಿಟ್ಟು ಈಗ ತೋರಿಸ್ತೀನಿ ಯಾವ ತರ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಸಾಕಾದಾಗ ಕಾಣಿಸ್ತಾ ಇದೆ ಅಲ್ವಾ? ಸೊ ತುಂಬಾ ಚೆನ್ನಾಗಿದೆ. ಅದಕ್ಕೆ ಸ್ಟಾರ್ಟಿಂಗ್ ಅಲ್ಲೇ ಹಾಕೊಂಡ್ಬಿಟ್ಟಿದ್ದೆ ನಾನು ಈ ಡ್ರೆಸ್ನ. ತುಂಬಾ ಬ್ಯೂಟಿಫುಲ್ ಆಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಸ್ಲೀವು ಅಷ್ಟೇನೆ, ನನ್ಗೇನು ಆಲ್ಟ್ರೇಷನ್ನೇ ಬೇಡ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಂಡ್ ಈ ದುಪ್ಪಟ್ಟ ನಾನು ಮುಂಚೆನೆ ಹೇಳಿದೆ ಅಲ್ವಾ, ಈ ದುಪ್ಪಟ್ಟಯಿಂದನೇ ಈ ಡ್ರೆಸ್ಸಿಗೆ ಲುಕ್ ಅಂದ್ಬಿಟ್ಟು. ನೋಡಿ ಹತ್ರದಿಂದ ತೋರಿಸಿ, ಇದು ಬಾರ್ಡರ್ ಎಲ್ಲ ಕಾಣೋ ಥರ ನೋಡಿ, ಇದು ಈ ರೀತಿಯಾಗಿದೆ ಬಾರ್ಡರ್. ಎಷ್ಟು ಚೆನ್ನಾಗಿದೆ ಅಂದ್ರೆ ಲೈಕ್ ಸ್ಯಾರಿ ಥರನೇ ಇದೆ ಇದು. ಇಷ್ಟು ಚೆನ್ನಾಗಿದೆ ಅಲ್ಲ? ಪ್ರಿಂಟೆಡ್ ಫ್ಲವರು, ಅಂದ್ರೆ ವಾಶ್ ಮಾಡಿದ ತಕ್ಷಣ ಹೋಗೋ ಥರ ಪ್ರಿಂಟೆಡ್ ಏನಲ್ಲ. ಸೊ ಸ್ಯಾರಿ ಓವರ್ ಆಲ್ ಸ್ಯಾರಿ ತರ ಈ ವೇಲ್ ಲುಕ್ ಕೊಡುತ್ತೆ ಇದು. ಅಂಡ್ ಲೆಂತಿ ಆಗಿದೆ ವೇಲ್ ಕೂಡ. ನೋಡಿ ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. ವೇಲ್ಗಳು Meesho ದಲ್ಲಿ ಒಂದು ಕೆಲವೊಂದಿಷ್ಟು ಡ್ರೆಸ್ಗಳಿಗೆ ಸ್ವಲ್ಪ ಶಾರ್ಟ್ ಬರ್ತಾ ಇತ್ತು, ಬಟ್ ಇದು ಹಂಗಾಗಿಲ್ಲ, ಓಕೆನಾ? ತುಂಬಾ ಲೆಂತಿಯಾಗಿ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಯಾ, ಅಂಡ್ ಇದರಲ್ಲಿ ಮೇ ಬಿ ಇದು ಒಂದೇ ಕಲರ್ ಅನ್ಸುತ್ತೆ ಇದ್ದಿದ್ದು. ಬೊಟ್ಟು ಬೊಟ್ಟು ಇಲ್ಲೆಲ್ಲ ಥ್ರೆಡ್ ವರ್ಕ್ ಇದೆಲ್ಲ, ಓಕೆನಾ? ಇಲ್ಲೆಲ್ಲ ಕೊಟ್ಟಿದಾರಲ್ವಾ, ಇದೆಲ್ಲ ಡಿಸೈನು ಗೋಲ್ಡ್ ಕಲರಲ್ಲಿ ಥ್ರೆಡ್ ವರ್ಕ್ ಮಾಡಿದ್ದಾರೆ. ಚೆನ್ನಾಗಿದೆ. ಇಷ್ಟ ಆದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಸೊ 100 ಔಟ್ ಆಫ್ 100 ಕೊಟ್ಬಿಡ್ಬೋದು, 10 ಔಟ್ ಆಫ್ 10 ಅಲ್ಲ ಇದಕ್ಕೆ. ಆ್ಯಂಡ್ ಇದಕ್ಕೆ ಪ್ರೈಸ್ನ ಫಸ್ಟ್ ಹೇಳ್ಬಿಡ್ತೀನಿ ನಿಮಗೆ. ಸೊ ಅವಾಗ ನಿಮ್ಗೊಂದು ಐಡಿಯಾ ಬರುತ್ತೆ, ನೀವು ತಗೋಬೋದಾ ಬೇಡವಾ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಇದ್ರದ್ದು ಪ್ರೈಸ್ ಬಂದು 704 ರೂಪಾಯಿ ಇದೆ. 704 ರುಪೀಸ್, 700 ರುಪೀಸ್ ಅನ್ಕೊಂಬಿಡಿ. 700 ರೂಪಾಯಿಗೆ ಸಖತ್ತಾಗಿದೆ, ಓಕೆನಾ? ಅಂಗಡಿನಲ್ಲೆಲ್ಲ ತೊಗೊಂಬರ್ತೀವಿ ಅಂದ್ರೆ ಮಿನಿಮಮ್ ಅಂದ್ರೆ 1,500 ರೂಪಾಯಿ ಹೇಳ್ತಾರೆ. ಕ್ವಾಲಿಟಿ ನಾನು ಹೇಳಿದೆ ಅಲ್ವಾ, ಒಳಗಡೆ ಲೈನಿಂಗ್ ಕೂಡ ತುಂಬಾ ಥಿಕ್ನೆಸ್ ಆಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಫ್ಲೋರಲ್ ಲೆಂತ್ ಡ್ರೆಸ್ ಇದು. ಸೊ ಇದ್ರಲ್ಲೂ ಅಷ್ಟೇ ನಾನು ಇದು ಒಂದೇ ಕಲರ್ ಇರೋದು, ಇಲ್ಲಿ ಬೇರೆ ಬೇರೆ ಕೊಟ್ಟಿದ್ದಾರೆ, ಅದು ಬೇರೆ ಬೇರೆ ಡಿಸೈನ್ ಇದೆ. ಇದೇ ಡಿಸೈನ್ ಅಲ್ಲಿ ಬೇಕು ಅಂದ್ರೆ ಇದೊಂದೇ ಕಲರ್ ನಿಮಗೆ ಸಿಗುವಂತದ್ದು. ಚೆನ್ನಾಗಿದೆ, ಪರ್ಚೇಸ್ ಮಾಡಿ, ಓಕೆನಾ? ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕು ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡಿ. ಅಂಡ್ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕೋ ಸ್ವಲ್ಪ ಟಯರ್ಡ್ ಆಗ್ತಾ ಇದೆ, ಇನ್ನ ಒಂದೆರಡು ಇತ್ತು ತೋರಿಸೋದು, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ್ದ್ರ ಜೊತೆನಾದ್ರೂ ಮಿಕ್ಸ್ ಮಾಡ್ಬಿಡ್ತೀನಿ, ಅವಾಗ ನೋಡುವ್ರಂತೆ. ಸೊ ಹೋಪ್ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಅಂಡ್ ಯಾವ ಕಲೆಕ್ಷನ್ ನಿಮಗೆ ತುಂಬಾನೇ ಇಷ್ಟ ಆಯಿತು ಇವತ್ತು ತೋರಿಸಿರೋ ಡ್ರೆಸ್ಸಲ್ಲಿ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಅಂಡ್ ನಿಮ್ಗೆ ಇನ್ನೂ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಬೇಕು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಅದೇ ರೀತಿ ಕಲೆಕ್ಷನ್ಸ್ ತೋರಿಸ್ಲಿಕ್ಕೆ ಖಂಡಿತ ಟ್ರೈ ಮಾಡ್ತೀನಿ, ಓಕೆನಾ? ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ಅಂತ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.